ಪರಮ ಪೂಜ್ಯ ಉತ್ತರಾದಿ ಮಠಾಧೀಶರಾದ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ನಮ್ಮ ಊರಿನ ಈ ಮೈಸೂರಿನ ಇದೇ ಊರಿನಲ್ಲಿಯೇ ಅವರು ಸಂಸ್ಕೃತ ಕಾಲೇಜಿನಲ್ಲಿ ಅಧ್ಯಯನವನ್ನು ಮಾಡಿ ಸುಮಾರು ಐವತ್ತು ವರ್ಷಗಳವರೆಗೆ ಉತ್ತರಾದಿ ಮಠದ ಪೀಠವನ್ನು ಆಳಿದಂತಹ ಒಬ್ಬ ದೊಡ್ಡ ಧೀಮಂತ ಪುರುಷರು. ಉತ್ತರಾದಿ ಮಠ ಈಗ ಸುಮಾರು ನಮ್ಮ ಮಠಗಳ ಶಾಖೆ ನೂರಾರು ವರ್ಷಗಳಿಂದ ಒಂದು ಇನ್ನೂರು ಇನ್ನೂರ ಐವತ್ತು ಊರುಗಳಲ್ಲಿ ಭಾರತಾದ್ಯಂತ ಆ ಮಠದ ಶಾಖೆಗಳಿದೆ. ಇಲ್ಲಿಯೂ ಕೂಡ ಮೈಸೂರಿನಲ್ಲಿ ಆ, ಪ್ರಾಚೀನವಾದಂತಹ ನಮ್ಮ ಅರಮನೆಗೆ ಅತ್ಯಂತ ಹತ್ತಿರವಾದ ಅಗ್ರಹಾರದಲ್ಲಿರುವಂತಹ ಇಬ್ಬರು ಗುರುಗಳು ಸತ್ಯ ಸಂಕಲ್ಪ ತೀರ್ಥರು ಹಾಗೂ ಸತ್ಯ ಸಂತುಷ್ಟ ತೀರ್ಥರ ಮೂಲ ವೃಂದಾವನದ ಸನ್ನಿಧಾನವಿರುವಂತಹ ಒಂದು ಪವಿತ್ರ ಕ್ಷೇತ್ರ. ಅದು ತುಂಬ ವರ್ಷದಿಂದ ಜೀರ್ಣಾವಸ್ಥೆಯಲ್ಲಿ ಇದ್ದದ್ದರಿಂದ ಪೂಜ್ಯ ಸತ್ಯಾತ್ಮ ತೀರ್ಥರು ಅದನ್ನು ಪೂರ್ಣ ನವೀಕರಣಗೊಳಿಸಿ ಇಡೀ ವಿಶ್ವದ ಶಾಂತಿಗಾಗಿ ಆರೋಗ್ಯಕ್ಕಾಗಿ ಅಲ್ಲಿ ರೋಗಮೋಚನ ಧನ್ವಂತರಿ ಎಂಬಂತಹ ಧನ್ವಂತರಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲರ ಆರೋಗ್ಯಕ್ಕಾಗಿ ಒಂದು ದೊಡ್ಡ ಸಾಮಾಜಿಕ ಕಾರ್ಯವನ್ನ ನಮ್ಮ ಮಹಾಸ್ವಾಮಿಗಳವರು ಮಾಡಿದ್ದಾರೆ. ನಮ್ಮ ಊರಿನ ಒಂದು ಸಂತೋಷ ಅಂದ್ರೆ ಸಾಮಾನ್ಯ ಒಂದೊಂದು ಊರಿನಲ್ಲಿ ಒಂದೊಂದು ಮಠಗಳು ಶಾಖೆಗಳು ಇರುತ್ತೆ. ಆದರೆ ನಮ್ಮ ಮೈಸೂರಿನ ಒಂದೇ ಒಂದು ಊರಿನಲ್ಲಿ ಈ ಸುಮಾರು ಹತ್ತು ಹದಿನೈದು ವರ್ಷಗಳಲ್ಲಿ ಸುಮಾರು ನಾಲ್ಕೈದು ಉತ್ತರಾದಿ ಮಠದ ಶಾಖೆಗಳು ಇಲ್ಲಿ ಪ್ರಾರಂಭವಾಗಿದೆ. ಮೊದಲಿಗೆ ನಮ್ಮ ವೆಂಕಟೇಶ್ವರ ಧ್ಯಾನ ಕೇಂದ್ರ ಅಂತ ಶ್ರೀರಾಮ್ಪುರದ ಒಂದು ಬಡಾವಣೆಯಲ್ಲಿ ಆಗಿದೆ. ಈಗ ನಮ್ಮ C F T R I ಪಕ್ಕದಲ್ಲಿರುವಂತಹ ಯಾದವಗಿರಿಯಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆಯ ಜವಾಬ್ದಾರಿಯನ್ನು ಕೂಡ ಸರ್ಕಾರದವರು ನಮ್ಮ ಉತ್ತರಾದಿ ಮಠಕ್ಕೇನೆ ಒಪ್ಪಿಸಿರುವುದರಿಂದ ಅಲ್ಲಿ ಅತ್ಯಂತ ಪ್ರಾಚೀನವಾದಂತಹ ಸುಮಾರು ಅಲ್ಲಿಯ ಅರ್ಚಕರು ಹೇಳುವ ಪ್ರಕಾರ ಐದುನೂರು ವರ್ಷಗಳಷ್ಟು ಪ್ರಾಚೀನವಾದಂತಹ ಒಂದು ಪುಟ್ಟ ಆಂಜನೇಯನ ಬಾಲ ಆಂಜನೇಯನ ವಿಗ್ರಹ ನಾವು ಆ C F T R I ಪಕ್ಕದಲ್ಲಿರುವ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೋಡ್ತೇವೆ. ಅದು ನಮ್ಮ ಭಾಗ್ಯ ಅನ್ನುವಂತೆ ಉತ್ತರಾದಿ ಮಠಕ್ಕೆ ಅದರ ಜವಾಬ್ದಾರಿ ಪೂಜಾಧಿಕಾರಗಳು ಸಿಕ್ಕಿದ್ದರಿಂದ ಈಗ ಸುಮಾರು ಮೂರು ವರ್ಷಗಳಿಂದ ಅಲ್ಲಿ ಮೊದಲಿನಿಂದಲೂ ನಡೀತಾ ಬಂದಂತಹ ಹನುಮದ್ ವ್ರತದ ಕಾರ್ಯಕ್ರಮ ಈಗ ಅತ್ಯಂತ ವೈಭವದಿಂದ ಮಹಾಸ್ವಾಮಿಗಳವರ ಅನುಗ್ರಹ, ಊರಿನ ಎಲ್ಲ ಭಕ್ತ ಜನರ ಸಹಕಾರದಿಂದ ಅಲ್ಲಿ ಹನುಮದ್ ವ್ರತದ ಕಾರ್ಯಕ್ರಮ ನಡೀತಾ ಇದೆ. ಕೇವಲ ಹನುಮಂತ ದೇವರು ಒಬ್ಬ ವ್ಯಕ್ತಿಗೆ, ಒಂದು ಜಾತಿಗೆ ಸಂಬಂಧಪಟ್ಟಂತಹ ದೇವರಲ್ಲ. ಹನುಮಂತ ಅಂದರೆ ಯಾರು ದೇವರಲ್ಲಿ ಭಕ್ತಿ ಮಾಡುವಂತಹ ಆಸ್ತಿಕರಿದ್ದಾರೆ, ಆ ಎಲ್ಲ ಆಸ್ತಿಕರಿಗೆ ಸಂಬಂಧಪಟ್ಟಂತಹ, ನಮ್ಮ ಕಡೆ ಎಲ್ಲ ಹೇಳುವ ಒಂದು ಮಾತಿದೆ, ಹನುಮಂತ ದೇವರಿಲ್ಲದೆ ಇರುವಂತಹ ಊರೇ ಇಲ್ಲ ಅಂತ. ಊರೂರುಗಳಲ್ಲಿ ಮುಖ್ಯಪ್ರಾಣ ದೇವರ ಸನ್ನಿಧಾನ ಇದೆ. ಅದಕ್ಕೆ ಕಾರಣ ಅವರು ಭಕ್ತರ ಮೇಲೆ ಮಾಡ್ತಾ ಇರುವಂತಹ ಅನುಗ್ರಹ. ಆ ಹನುಮಂತ ದೇವರ ಒಂದು ಉತ್ಸವವನ್ನು ಸಹಸ್ರಾರು ಜನ ಹನುಮ ಭಕ್ತರ ಅನ್ನದಾನದ ಮೂಲಕವಾಗಿ ನಾವು ಆಚರಣೆ ಮಾಡಬೇಕು ಅಂತ ಆಲೋಚನೆಯನ್ನು ಮಾಡಿ ನಾಳೆ ಬರುವಂತಹ ಹದಿಮೂರನೆಯ ತಾರೀಕು ಹನುಮದ್ ವ್ರತ ಅಂತ ವಿಶೇಷವಾದಂತಹ ಒಂದು ಆಚರಣೆಯನ್ನು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ಬೆಳಗಿನಿಂದ ಅನೇಕ ಧಾರ್ಮಿಕ ಕಾರ್ಯಗಳು ಅಲ್ಲಿ ನಡೆಯುತ್ತೆ. ನಮ್ಮ ಬೆಳಗಿನಿಂದ ಲೋಕ ಕಲ್ಯಾಣಕ್ಕಾಗಿ ಪವಮಾನ ಹೋಮವನ್ನು ಆಚರಣೆ ಮಾಡಲಾಗ್ತಾ ಇದೆ. ನಂತರದಲ್ಲಿ ಹತ್ತು ಗಂಟೆಗೆ ಮುಖ್ಯಪ್ರಾಣ ದೇವರಿಗೆ ಪವಮಾನ ಪಾರಾಯಣ ಹಾಗೂ ವಾಯುಸ್ತುತಿಯ ಪಾರಾಯಣದ ಮೂಲಕ ಜೇನುತುಪ್ಪದ ವಿಶೇಷವಾದ ಒಂದು ಅಭಿಷೇಕ. ಹನುಮಂತ ದೇವರಿಗೆ ಆ ಜೇನುತುಪ್ಪದ ಅಭಿಷೇಕದ ಪ್ರಸಾದವನ್ನು ತೆಗೆದುಕೊಂಡ್ರೆ ಎಲ್ಲ ಕಷ್ಟಗಳು ಪರಿಹಾರವಾಗತ್ತೆ ಅಂತ ಶಾಸ್ತ್ರಗಳಲ್ಲಿ ನಾವು ಕೇಳ್ತೇವೆ. ಆ ನಿಟ್ಟಿನಲ್ಲಿ ಮಧು ಅಭಿಷೇಕವನ್ನು ಕೂಡ ನಡೆಸಲಾಗ್ತಾ ಇದೆ. ಅದನ್ನೆಲ್ಲ ನಡೆಸಿಕೊಡುವುದಕ್ಕಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಉತ್ತರಾದಿ ಮಠದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಒಂದು ಅಚ್ಚುಮೆಚ್ಚಿನ ಶಿಷ್ಯರಾದ ನಮ್ಮ ಮಠದ ಮುಖ್ಯ ಅಧಿಕಾರಿಗಳಾದಂತಹ ಮಹಾಸ್ವಾಮಿಗಳವರ ಆಪ್ತ ಕಾರ್ಯದರ್ಶಿಗಳಾದಂತಹ ನಮ್ಮ ಉತ್ತರಾದಿ ಮಠದ ಒಂದು ಶಾಖೆ ಸಂಸ್ಥೆ ಅದು ಜಯತೀರ್ಥ ವಿದ್ಯಾಪೀಠ ಎಂಬುದಾಗಿ, ಅದರ ಪ್ರಾಂಶುಪಾಲರಾದಂತಹ ಪಂಡಿತ ಸತ್ಯಧ್ಯಾನಾಚಾರ್ಯ ಕಟ್ಟಿ ಎಂಬುವವರು ಆ ಒಂದು ಕಾರ್ಯಕ್ರಮಕ್ಕೆ ಈ ಬಾರಿ ಆಗಮಿಸ್ತಾ ಇದ್ದಾರೆ. ಮಹಾಸ್ವಾಮಿಗಳವರು ಆಗಮಿಸಿಲ್ಲ, ಅವರ ಪ್ರತಿನಿಧಿಗಳಾಗಿ ಪಂಡಿತ ಆಚಾರ್ಯರು, ಕಟ್ಟಿ ಆಚಾರ್ಯರು ಆಗಮಿಸ್ತಾ ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಅಭಿಷೇಕ, ಅದಾದ ಮೇಲೆ ನಮ್ಮ ಊರಿನ ವತಿಯಿಂದ ಅವರಿಗೊಂದು ವಿಶೇಷವಾದ ಸನ್ಮಾನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನಂತರ ವಿದ್ವಾಂಸರ ಪ್ರವಚನ, ಗಣ್ಯರಿಗೆಲ್ಲ ಸನ್ಮಾನಗಳು. ಅದಾದ ಮೇಲೆ ಹೊರಗೆ ಮುಖ್ಯಪ್ರಾಣ ದೇವರಿಗೆ ರಾಜಬೀದಿಯ ಉತ್ಸವವನ್ನು ನಡೆಸಲಾಗತ್ತೆ. ನಂತರ ಸುಮಾರು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಯಿಂದ ನಾಲ್ಕೈದು ಸಹಸ್ರ ಜನರಿಗೆ ಅನ್ನದಾನವನ್ನು ಮುಖ್ಯಪ್ರಾಣದೇವರ ಅನುಗ್ರಹದ ರೂಪದ ಪ್ರಸಾದದ ಅನ್ನದಾನವನ್ನು ಮಾಡಬೇಕು ಅಂತ ಎಲ್ಲ ನಮ್ಮ ಮಠದ ಭಕ್ತರು, ಆಡಳಿತ ಮಂಡಳಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ಮುಖ್ಯಪ್ರಾಣ.
ದೇವರ ಅನುಗ್ರಹ, ಮಹಾಸ್ವಾಮಿಗಳವರ ಅನುಗ್ರಹದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದೆ. ಎಲ್ಲರೂ ಕೂಡ ಇದರಲ್ಲಿ ಕೇವಲ ಬ್ರಾಹ್ಮಣರಲ್ಲ, ಯಾವ ಜಾತಿ, ಮತ, ಮಠ ಯಾವುದರ ಒಂದು ಸಮಾನತೆ ಯಾವುದೂ ಇಲ್ಲದೆ ಎಲ್ಲವನ್ನ ಮೀರಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅನ್ನದ.
ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ನೀವು ಕೈ ಜೋಡಿಸಿ ಸಹಕಾರ ಕೊಟ್ಟು, ಹೆಚ್ಚು ಹೆಚ್ಚು ಪ್ರಚಾರ ಕೊಟ್ಟು ಎಲ್ಲ ಕಾರ್ಯಕ್ರಮಗಳು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗುವಂತೆ ಮಾಡಿಕೊಡ್ತೀರಾ. ಅದೇ ರೀತಿ ಹನುಮಂತ ವ್ರತದ ಏನು ಹನುಮಾನ್ ಸ್ವಾಮಿಯ ಆಶೀರ್ವಾದ ಇರುತ್ತೆ, ಅದು ಎಲ್ಲ ಜನಾಂಗಕ್ಕೂ ತಲುಪೋ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು, ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಲ್ಲಿ ಪ್ರಾರ್ಥಿಸ್ತಾ ನಾನು ಎರಡು ಮಾತು.